ಸಂಗು ಸಂಗು
ಬಾಲೇ ದೋಸ್ತ.
ಆರಾಮ ದೋಸ್ತ?
ಏ ಆರಾಮ್ ದೋಸ್ತ, ನೀನ ಬಾಲೆ ಕುಂದ್ರ ಬಾಲೆ ಕುಂದ್ರಲೇ ದೋಸ್ತ. ಹೆಂಗ್ ಪಾ ದೋಸ್ತ, ಆರಾಮ್ ನೀಲ್ಲ?
ಏನಾರ ಬಿಡಲಿ ಬಾಯ್ ಕೇಳಿದ್ರೆ.
ಮನಿ ಮಠ ಬಂದ್ರ ನನಗ ರಾಜ ಹುಲಿ ಹಂಗ ಗತ್ ತೋರಿಸ್ತಿ ಹೇಳಿ. ಹಾ.
ಮತ್ತಲೇ ಮಗನ ರಾಜ ಹುಲ್ಲಿನ ನಾನ ನಾನ್ ಏನ್ ಮಾಡೀನಿ? ಸೀಟ್ ಹಾಕಿಸ್ಬೇಕ್ಲೆ.
ಹ್ಮ್.
ನಮ್ ದುಡ್ಡು ಪಗಾರ ಮುಂದಿನ ವಾರ ಲೇಟ್ ಆಗತ್ತೆ, ಮುಂದಿನ ವಾರ ಆಕತಿ.
ಹಾ ಹಾ ಹಾ
ಅದ್ರ ಸಂಬಂಧ ಒಂದ್ ಐದ್ ಸಾವಿರ ರೂಪಾಯಿ ಕೊಡ್ತಾನ ಅಂತ ಕೇಳಾಕ್ ಬಂದಿದ್ದೆ.
ಅವ್ನ ಅವ್ನ್ ಯಾಡ್ರ ಒಂದ್ ಆಗಬೇಕ. ಇವತ್ ಸಾಲಾರ ಇಸ್ಕೋಬೇಕು ಒಂದ್, ಇವತ್ ಅವ್ನ್ ಹೊತ್ಕೊಂಡ್ರ ಹೋಗ್ಬೇಕು ಒಂದ್. ಯಾವ ಮಗ ಯಾವ ಮಗ ಕೇಳಾಕ್ ಬರ್ತಾರ, ಕೇಳಾಕ್ ಬರ್ಲ ಬಿಡ್ಲಿ ಶಂಕ್ರು.
ಸಂಜ್ಞಾನಂತ ವಸೂಲಿ ಮಾಡೋನ್ ತಡಿ.
ಚಿಗವ್ವ, ನಾಷ್ಟಾ ಊಟ ಆತನ?
ಅವ್ನವ್ನ ಹಡ ಸ್ವಲ್ಪ ಸಾಲ ಇಸ್ಕೋದ್ರಲ್ಲಿ ನಾಯಿ ಗಂಟ್ ಬಿದ್ದಂಗ್ ಬೀಳ್ತಾರ. ನಾನ್ ಮುಚ್ಚಿ ಬಗಲು ರೂಟ್ ಹಿತ್ತಲ ಬಗಲಿ ಬರಾಕತ್ತೈತಿ. ಅಲ್ಪ ಯಪ್ಪ, ನಮ್ಮ ಅವ್ವ ಏನ್ ಮಾಡಾಕತ್ತಾಳ? ಏನ್ ಮಚ್ಚಿ ಮೂರ್ ಪಾಲ್ ಮಾಡ್ತಾಳ.
ಸಮಾಧಾನ ಮಾಡ್ಕೋ ದೋಸ್ತ, ಸಮಾಧಾನ ಮಾಡ್ಕೋ. ಕುಂದ್ರ ಕುಂದ್ರ ಬಾ, ಕುಂದ್ರ ಬಾ, ಕುಂದ್ರ ಬಾ,
ನೀವು ಪುಣ್ಯ ಕಟ್ಟುವ ದೋಸ್ತ, ಪ್ಲೀಸ್ ದೋಸ್ತ.
ಕುಂದ್ರ ಬಾ ದೋಸ್ತ, ಕುಂದ್ರ ಕುಂದ್ರ. ನೋಡ್ಪಾ ದೋಸ್ತ, ನಿನಗ ನಾನು ಒಂದ್ ಮಾತು ಹೇಳ್ಬೇಕಂದ್ರ ಇವತ್ತ ನಿನ್ ಮನಿ ಮಠ ಕಷ್ಟ ಕೇಳ್ಕೊಂಡ್ ಬಂದಿದ್ದಿ. ನಿನ್ ಕಷ್ಟಕ್ ನಾನು ಇಲ್ಲ ಅನ್ನೋದಿಲ್ಲ.
ಇಲ್ಲೇ ನಮ್ ದೋಸ್ತ ಬಂದಾನ್ ಬೇ, ಭೇಟಿ ಆಗ್ಬಾರ್ದಂತ ತಡಿ ಅವಂಗ.
ಹ್ಮ್.
ತಗೊಂಬರ್ಲಿ ದೋಸ್ತ.
ದೋಸ್ತ ಗಡ್ಬಾಯ್ಲೆ ದೋಸ್ತ, ಕಾಲಿಗೆ ಕಾಣುವ ದೇವರು ಎಂದರು ಅಮ್ಮನು ತಾನೇ. ಏನ್ ಮಾಡಕತ್ ಬೇವ?
ಬಾರಪ್ಪ, ಎಲ್ಲಿ ಹೋಗಿದ್ದೆಪ್ಪ? ಮೊನ್ನೆ ಮುಂಜಾನೆ ಹೋಗಿದ್ದೆಲ್ಲಪ್ಪ, ಎಲ್ಲಿ ಹೋಗಿದ್ದೆ? ಉಣ್ಲಂಗ ತಿನ್ಲಂಗ.
ಒಂದ್ ಕೆಲಸ ಇತ್ತ, ಕೆಲ್ಸಕ್ ಹೋಗಿದ್ಯಾ?
ಏನ್ ದೊಡ್ಡ ಗನ
ನೀನ ವಟ ವಟ ಹಚ್ಬೇಡ ಈಗ, ನಾನು ಸ್ವಲ್ಪ ಹೊತ್ ಮಕ್ಕೊಂತಾನೆ.
ಏನ್ ದೊಡ್ಡ ಗನ ಅಂದ್ರ ಕೆಲ್ಸಪ್ಪ ನಿಂದು ಊರಾಗ? ದುಡಿಮಿಲ್ಲ, ದುಃಖ ದುಡಿಮಿಲ್ಲ, ಏನಿಲ್ಲ.
ಈಗ ನಾನ ದನದ ಬಂದೇನಿವ, ಸ್ವಲ್ಪ ಹೊತ್ ಮಕ್ಕೊಂತಾನಿ, ಮಕ್ಕೊಳಕ್ ಬಿಡ ನಾನು.
ಮತ್ ನಾನ್ ಸಾಲದ್ದೇನಾತ?
ಬಾಯ್ ಗಪ್ಪ ಮಗನ, ಸಾಲದ ನಿನ್ ಸಾಲದ ನಮ್ಮ ಅವ್ವ ಗೊತ್ತಾಗಬಾರ್ದ. ನಮ್ಮ ಅವ್ವ ಏನಾರ ಕಿವಿಗ್ ಬಿದ್ರ, ಯಾರ ಕಡೆಯಿಂದ ನನಗ್ ಸುದ್ದಿ ಬಂದ್ರ ಮಗನ ನಿನ್ನ ರೊಕ್ಕನ ಕಾಣುದಿಲ್ಲ, ನೀನು ಕಾಣುದಿಲ್ಲ. ಹಂಗ ಮಾಡ್ತಾನ ಮಗನ.